ನಮಸ್ಕಾರ, ನ್ಯೂಸ್ 12ಗೆ ಸ್ವಾಗತ. ನಾನು ನವಿತಾ ಜೈನ್. ಉಡುಪಿಯಲ್ಲಿ ಮಳೆಯ ಪ್ರಮಾಣ ಇನ್ನೂ ಕೂಡ ಮುಂದುವರೆದಿದೆ. ತಗ್ಗು ಪ್ರದೇಶಗಳಲ್ಲಿನ ಜನರ ರಕ್ಷಣೆಗೆ ಸಾಹಸ ಮಾಡಬೇಕಾದ ಸಿಚುವೇಶನ್ ನಿರ್ಮಾಣ ಆಗಿದೆ. ರಕ್ಷಣಾ ಕಾರ್ಯಾಚರಣೆಗೆ ಈಗ ಜಿಲ್ಲಾಡಳಿತ ಇಳಿದಿದ್ದು, ಜಿಲ್ಲಾಡಳಿತ ಎಲ್ಲಾ ರೀತಿಯಾದಂತಹ ರಕ್ಷಣಾ ಕಾರ್ಯಾಚರಣೆಗೆ ಬೇಕಾದಂತಹ ಸಿದ್ಧತೆಗಳನ್ನ ಮಾಡಿಕೊಂಡಿದೆ. ಮಳೆಯ ಪ್ರಮಾಣ ಅತ್ಯಂತ ಹೆಚ್ಚಿನದಾಗಿ ಇದೆ ಈಗ ಉಡುಪಿಯಲ್ಲಿ. ಉಡುಪಿ ಜಿಲ್ಲಾಡಳಿತ ಸಾಕಷ್ಟು ಸಿದ್ಧತೆಗಳನ್ನ ಮಾಡಿಕೊಂಡಿತ್ತು, ಮುನ್ನೆಚ್ಚರಿಕಾ ಕ್ರಮಗಳನ್ನ ತೆಗೆದುಕೊಳ್ಳಲಾಗಿತ್ತು ಯಾವುದೇ ರೀತಿಯ ಅನಾಹುತ ಆಗದ ನಿಟ್ಟಿನಲ್ಲಿ. ಆದ್ರೆ ಈಗ ಇನ್ನೂ ಕೂಡ ಅನೇಕ ಅವಾಂತರಗಳು ಆಗ್ತಾ ಇರೋದನ್ನ ನಾವು ನೋಡ್ತಾ ಇದ್ದೀವಿ. ಈ ಹಿನ್ನೆಲೆಯಲ್ಲಿ ಜಿಲ್ಲಾಡಳಿತ ನಗರಸಭೆ ಸಿಬ್ಬಂದಿಗೆ SDRF team ಕೂಡ ಸಾಥನ್ನ ಕೊಡ್ತಾ ಇದೆ. ದೋಣಿಗಳ ಮೂಲಕ SDRF ನಿಂದ ಜನರ ರಕ್ಷಣೆಯನ್ನ ಮಾಡಲಾಗ್ತಾ ಇದ್ದು, ತಗ್ಗು ಪ್ರದೇಶಗಳಿಂದ ಸುರಕ್ಷಿತ ಸ್ಥಳಗಳಿಗೆ ಜನರನ್ನ ಶಿಫ್ಟ್ ಮಾಡಲಾಗ್ತಾ ಇದೆ. ಈಗಾಗಲೇ SDRF team ಸತತವಾಗಿ ಪ್ರಯತ್ನವನ್ನ ಮಾಡ್ತಾ ಇದೆ. ಇನ್ನು ಹಿರಿಯಡ್ಕದ ಪಂಪ್ ಹೌಸ್ ಅಲ್ಲಿ ಇಬ್ಬರು ಸಿಬ್ಬಂದಿ ಸಿಲುಕಿದ್ದಾರೆ. ನಿನ್ನೆ ರಾತ್ರಿಯಿಂದಲೂ ಪಂಪ್ ಹೌಸ್ ಅಲ್ಲಿ ಇವರು ವಾಸವನ್ನ ಮಾಡಿದ್ದಾರೆ. ನಿನ್ನೆಯಿಂದಲೂ ಕೂಡ ನೀರಿನ ಪ್ರಮಾಣ ಜಾಸ್ತಿ ಆದ ಹಿನ್ನೆಲೆಯಲ್ಲಿ ಅವರು ಅಲ್ಲಿಂದ ಬರೋದಿಕ್ಕೆ ಆಗದಂತಹ ಸಿಚುವೇಶನ್ ನಿರ್ಮಾಣ ಆಗಿತ್ತು. ಇಬ್ಬರು ಸಿಬ್ಬಂದಿಯ ರಕ್ಷಣೆಗೆ ಈಗ ಹರಸಾಹಸ ಮಾಡಲಾಗ್ತಾ ಇದ್ದು, ಬ್ರಹ್ಮಾವರ ತಾಲೂಕಿನಲ್ಲಿ ಇನ್ನು ಮನೆ ತೋಟ ಎಲ್ಲ ಮುಳುಗಡೆಯಾಗಿದೆ. ನೆರೆಗೆ ತತ್ತರಿಸಿ ಹೋಗಿದ್ದಾರೆ ಈಗ ಗ್ರಾಮದ ಜನ. ಬೋಟ್ಗಳ ಮೂಲಕ ಅವರನ್ನ ಸುರಕ್ಷಿತ ಸ್ಥಳಕ್ಕೆ ರವಾನೆ ಮಾಡಲಾಗ್ತಾ ಇದೆ. ತಗ್ಗು ಪ್ರದೇಶಗಳಲ್ಲಿರುವಂತಹ ಜನರನ್ನ ಸ್ಥಳಾಂತರ ಮಾಡಲಾಗಿದೆ. ಅಲ್ಲೂ ಕೂಡ ಗಂಜಿ ಕೇಂದ್ರಗಳನ್ನ ತೆರೆಯಲಾಗಿದೆ. ಜೊತೆಗೆ ಈಗಾಗಲೇ ಯಾವ ರೀತಿಯಂತಹ ಕಾಳಜಿ ಕೇಂದ್ರಗಳ ಮೂಲಕ ಅವರನ್ನ ಅಲ್ಲಿಗೆ ಸ್ಥಳಾಂತರ ಮಾಡಿ ಜನರಿಗೆ ಈಗ ರಕ್ಷಣೆ ಕೊಡುವಂತಹ ಪ್ರಯತ್ನಗಳನ್ನ ಮಾಡಲಾಗ್ತಾ ಇದೆ. ಎಲ್ಲೆಲ್ಲಿ ಏನೇನು ಅನಾಹುತ ಆಗಿದೆ ಅವೆಲ್ಲದಕ್ಕೂ ಕೂಡ ಈಗ ಜಿಲ್ಲಾಡಳಿತ ಅನಾಹುತ ಆದಂತಹ ಸ್ಥಳಕ್ಕೆ ಹೋಗಿ ಪರಿಶೀಲನೆ ಮಾಡಿ ಅಲ್ಲಿ ಆಗ್ಬೇಕಾದಂತಹ ಕ್ರಮಗಳು ಏನು ಇವೆಲ್ಲವನ್ನ ಕೂಡ ನೋಡ್ಕೊಳ್ತಾ ಇದೆ. ಇವರಿಗೆ SDRF team ಕೂಡ ಈಗ ಸಾಥನ್ನ ಕೊಡ್ತಾ ಇದ್ದಾರೆ. ಇನ್ನು ಪಂಪ್ ಹೌಸ್ ಅಲ್ಲಿ ಇಬ್ಬರು ಸಿಬ್ಬಂದಿ ಕೂಡ ಸಿಲುಕಿಕೊಂಡಿದ್ದಾರೆ. ಅವರನ್ನ ರಕ್ಷಣೆ ಮಾಡೋದಕ್ಕೆ ಮಾತ್ರ ಹರಸಾಹಸ ಮಾಡಬೇಕಾಗಿದೆ. ನೀರಿನ ಮಟ್ಟವನ್ನ ನೀವು ನೋಡ್ತಾ ಇದ್ದೀರಾ. ಪಂಪ್ ಹೌಸ್ ನ ದೃಶ್ಯವನ್ನು ಕೂಡ ನಿಮ್ಗೆ ನಾವು ತೋರಿಸಿದೀವಿ. ಅಲ್ಲಿ ಇಬ್ಬರು ಸಿಬ್ಬಂದಿಗಳು ಅಲ್ಲೇ ಇದ್ದಾರೆ. ಇನ್ನೊಂದ್ ಕಡೆ ಭಾರಿ ಮಳೆಯ ಅವಾಂತರದ ಒಂದೊಂದೇ ದೃಶ್ಯವನ್ನ ನೀವು ನೋಡ್ತಾ ಹೋಗ್ಬೋದು. ಬೋಟುಗಳ ಮೂಲಕ ಈಗ ಸುರಕ್ಷಿತ ಸ್ಥಳಗಳಿಗೆ ಕರ್ಕೊಂಡು ಹೋಗ್ಲಾಗ್ತಾ ಇದೆ. 40 ವರ್ಷಗಳಲ್ಲಿ ಇದೇ ಮೊದಲ ಬಾರಿಗೆ ಈಗ ಇಂತಹ ಒಂದು ಘಟನೆ ನಡೆದಿರೋದು ಅಂತ ಹೇಳಲಾಗಿದೆ. ಉಡುಪಿ ಜಿಲ್ಲೆಯಲ್ಲಿ ಭಾರಿ ಮಳೆಯ ಅವಾಂತರದಿಂದಾಗಿ ಏನೆಲ್ಲ ಅಗತ್ಯ ಕ್ರಮಗಳು ಬೇಕು ಅದಕ್ಕೆ ಕೈಗೊಳ್ಳುವುದಕ್ಕೆ ಸೂಚನೆಯನ್ನ ಕೊಟ್ಟಿದ್ದೇನೆ ಅಂತ ಹೇಳಿ ನ್ಯೂಸ್ 18ಗೆ ಉಸ್ತುವಾರಿ ಸಚಿವ ಬಸವರಾಜ ಬೊಮ್ಮಾಯಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಜಿಲ್ಲೆಯಲ್ಲಿ SDRF ತಂಡದಿಂದ ಕಾರ್ಯಾಚರಣೆ ನಡೆದಿದೆ. ಪ್ರವಾಹದಲ್ಲಿ ಸಿಲುಕಿದವರ ಸ್ಥಳಾಂತರಕ್ಕೆ ಕ್ರಮವನ್ನ ಕೈಗೊಳ್ಳಲಾಗಿದೆ ಅಂತ ಹೇಳಿ ನ್ಯೂಸ್ 18ಗೆ ಉಸ್ತುವಾರಿ ಸಚಿವರಾಗಿರುವ ಬಸವರಾಜ ಬೊಮ್ಮಾಯಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅಗತ್ಯ ಕ್ರಮಗಳನ್ನ ಕೈಗೊಳ್ಳೋದಕ್ಕೆ ಸೂಚನೆಯನ್ನ ನೀಡಲಾಗಿದೆ ಅನ್ನುವ ಮಾತನ್ನ ಕೂಡ ಹೇಳಿದ್ದಾರೆ. SDRF team ಈಗಾಗಲೇ ಕಾರ್ಯಾಚರಣೆಯನ್ನ ನಡೆಸ್ತಾ ಇದೆ. ಕಂದಾಯ ಸಚಿವ ಅಶೋಕ್ ಜೊತೆಯೂ ಕೂಡ ಏನೇನು ವಿಚಾರಗಳಿಗೆ ಯಾವ ರೀತಿಯಾದಂತಹ ಕ್ರಮಗಳನ್ನು ಕೈಗೊಳ್ಳೋದಕ್ಕೆ ಬೇಕೋ ಆ ಎಲ್ಲಾ ರೀತಿಯಂತಹ ಸೂಚನೆಯನ್ನ ನೀಡಲಾಗಿದೆ. ಅವರ ಜೊತೆ ಕೂಡ ಮಾತನಾಡಿದ್ದೀವಿ ಸಚಿವ ಅಶೋಕ್ ಜೊತೆಯೂ ಅನ್ನುವಂತಹ ವಿಚಾರವನ್ನ ಹೇಳಿದ್ದಾರೆ. ನ್ಯೂಸ್ 18ಗೆ ಉಸ್ತುವಾರಿ ಸಚಿವರಾಗಿರುವ ಬಸವರಾಜ ಬೊಮ್ಮಾಯಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ರಾತ್ರಿಯಲ್ಲಿ ಭಾರಿ ಪ್ರಮಾಣದಲ್ಲಿ ಮಳೆ ಬಿದ್ದಿದ್ದರಿಂದ ಮತ್ತು ವೆಸ್ಟರ್ನ್ ಘಾಟ್ನಿಂದ ಅದು ಮೇಲಿಂದ ಹರಿದು ಬರೋದ್ರಿಂದ ಸಾಕಷ್ಟು ನದಿಗಳ ಪಾತ್ರದಲ್ಲಿ ಪ್ರವಾಹ ಉಂಟಾಗಿದೆ.
ಹ್ಮ್ ಹ್ಮ್ ಹ್ಮ್
ವಿಶೇಷವಾಗಿ ಒಂದು 5-6 ಗ್ರಾಮಗಳ ಜಲಾವೃತ್ತಿ ಆಗಿದೆ.
ಹ್ಮ್
ಅವುಗಳನ್ನ ರೆಸ್ಕ್ಯೂ ಮಾಡೋದಕ್ಕೆ ನಿನ್ನೆನೆ SDRF team ಸುಮಾರು 250 ಜನ ಈಗಾಗಲೇ ಅಲ್ಲಿ ತಲುಪಿ ಕೆಲಸ ಮಾಡ್ತಾ ಇದ್ದಾರೆ. 200ಕ್ಕಿಂತ ಹೆಚ್ಚು ಜನರನ್ನ ಸೇಫ್ಟಿ ಪ್ರದೇಶಕ್ಕೆ ಈಗ ಶಿಫ್ಟ್ ಮಾಡಿದ್ದೇವೆ.
ಹ್ಮ್
NDRF team ಕೂಡ ಜಾಯಿನ್ ಆಗಿದೆ ಮತ್ತು ಅವರು ಕೂಡ ಈ ಜನರ ಪ್ರಾಣ ಉಳಿಸುವಂತದ್ದು, ಶಿಫ್ಟ್ ಮಾಡುವಂತದ್ದು ಕೆಲಸಕ್ಕೆ ಈಗಾಗಲೇ ತೊಡಗಿದ್ದಾರೆ.
ಹ್ಮ್
ಜಿಲ್ಲಾ ಆಡಳಿತ ಕೂಡ ತೊಡಗಿದೆ.
ಹ್ಮ್
ನಾನು ನಮ್ಮ ಗೃಹ ಇಲಾಖೆಯಲ್ಲಿ ಬರುವಂತಹ SDRF ಮುಖ್ಯಸ್ಥರಿಗೆ ಧಾವಿಸೋದಕ್ಕೆ ಈಗಾಗಲೇ ಹೇಳಿದ್ದೇನೆ ಮತ್ತು ಕಂದಾಯ ಸಚಿವರ ಹತ್ರ ಕೂಡ ಮಾತನಾಡಿದ್ದೇನೆ.
ಹ್ಮ್ ಹ್ಮ್
ಒಂದು ಹೆಲಿಕಾಪ್ಟರ್ ಅವಶ್ಯಕತೆ ಇದೆ ಅಂತ ಅವರು ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದಾರೆ.
ಹ್ಮ್
ಯಾರಾದರೂ ಬೋಟ್ ಎಲ್ಲಿ ಬೋಟ್ಗಳು ಹೋಗೋದಿಲ್ಲ ಅಲ್ಲಿ ಹೆಲಿಕಾಪ್ಟರ್ನ ಪ್ರಯೋಗ ಮಾಡಬೇಕು ಮತ್ತು ಅಲ್ಲಿಂದ ಜನರ ರಕ್ಷಣೆ ಮಾಡಬೇಕು, ಅದಕ್ಕೂ ಕೂಡ ಸಿದ್ಧತೆ ಮಾಡ್ಕೊಳ್ಳಿ ಅಂತ ಈಗಾಗಲೇ ಸೂಚನೆಯನ್ನು ಈಗಾಗಲೇ ನಾನು ಕೊಟ್ಟಿದ್ದೇನೆ ಮತ್ತು ಕಂದಾಯ ಸಚಿವರು ಕೂಡ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್
ಎಲ್ಲ ಕಾರ್ಯಕ್ಕೆ ಜಿಲ್ಲಾ ಆಡಳಿತ ಸನ್ನದ್ಧ ಆಗಬೇಕು.
ಹ್ಮ್
ವಿಶೇಷವಾಗಿ ನದಿ ಪಾತ್ರ ಜನರ ಪ್ರಾಣವನ್ನು ರಕ್ಷಣೆ ಮಾಡೋದಕ್ಕೆ ಮೊದಲನೇ ಆದ್ಯತೆ ಕೊಡಿ.
ಕರೆಕ್ಟ್. ಹ್ಮ್
ಆಮೇಲೆ ರಿಲೀಫ್ ವರ್ಕ್ಸ್ಗೆ ಇಮಿಡಿಯೇಟ್ಲಿ ಎಲ್ಲ ಪ್ಲಾನ್ ಅನ್ನ ಮಾಡ್ಕೊಳ್ಳಿ, ಮುಂಜಾಗ್ರತೆ ಕ್ರಮವನ್ನು ತೆಗೆದುಕೊಳ್ಳಿ ಅಂತ ಹೇಳಿದ್ದೀನಿ. ಮೀನುಗಾರರಿಗೆ ಈ ಮಳೆ ಇರೋದ್ರಿಂದ ಯಾರು ಕೂಡ ಮೀನುಗಾರಿಕೆಗೆ ಹೋಗಬಾರ್ದು ಅಂತ ಕಳೆದ 3-4 ದಿವಸದಿಂದ ಈಗಾಗಲೇ ಸೂಚನೆಯನ್ನು ಕೊಟ್ಟಿದ್ದೇವೆ.
ಹ್ಮ್
ಹೀಗಾಗಿ ಮೀನುಗಾರರು ಹೆಚ್ಚಿನ ಪ್ರಮಾಣದಲ್ಲಿ ಯಾರು ಕೂಡ ಇಳಿದಿಲ್ಲ ಇವತ್ತು.
ಮೂರು ಬೋಟ್ಗಳು ಮುಳುಗಿತ್ತು. ಅದರಲ್ಲೂ ಕೂಡ 12ರಿಂದ 13 ಮೀನುಗಾರರು ಕೂಡ ಅಪಾಯದಿಂದ ಈಗ ಪಾರಾಗಿದ್ದಾರೆ ಅನ್ನುವಂತಹ ಮಾಹಿತಿ ಇದೆ.
ಹೌದು, ಆದರೆ ಕೆಲವರೆಲ್ಲ ರಿಸ್ಕ್ ತಗೊಂಡು ಹೋಗುವಂತ ಕೆಲಸ ಮಾಡ್ತಾ ಇದ್ರು, ಅದೇ ಸುದೈವದಿಂದ ಪಾರಾಗಿದ್ದಾರೆ.
ಹ್ಮ್ ಹ್ಮ್
ಆದ್ರಿಂದ ನಾನು ಮತ್ತೊಮ್ಮೆ ಮೀನುಗಾರರಿಗೆ ಹೇಳ್ತೇನೆ, ದೊಡ್ಡ ಪ್ರಮಾಣದಲ್ಲಿ ಮಳೆ ಬರ್ತಾ ಇದೆ ಮತ್ತು ಸಮುದ್ರವೂ ಕೂಡ ಬ್ಯಾಕ್ಲಾಶ್ ಮಾಡ್ತಾ ಇರೋದ್ರಿಂದ ಯಾರು ಕೂಡ ಖಂಡಿತವಾಗಿಯೂ ಇಳಿಬಾರ್ದು, ಇಳಿದ್ರೆ ಬಹಳ ದೊಡ್ಡ ಅಪಾಯ ಇದೆ ಅನ್ನುವಂಥ ಮುನ್ನೆಚ್ಚರಿಕೆಯನ್ನು ನಾನು ಕೊಡೋಕೆ ಇಚ್ಛೆಪಡ್ತೀನಿ.
ಹ್ಮ್ ಓಕೆ, ಒಂದ್ ಕಡೆ ಈಗ ಪಂಪ್ ಹೌಸ್ ಅಲ್ಲೂ ಕೂಡ ಇಬ್ರು ಜನರೇಟರ್ ಮೇಲೆ.
ಹೌದು, ಅಲ್ಲಿನೂ ಕೂಡ ಈಗ NDRF team ಕಳಿಸ್ತಾ ಇದ್ದೀವಿ.
ಹ್ಮ್ ಹ್ಮ್
ಇಬ್ಬರಲ್ಲಿ ಸಿಕ್ಕಾಕೊಂಡಿರೋದನ್ನ ರೆಸ್ಕ್ಯೂ ಮಾಡೋದಕ್ಕೆ ಎಲ್ಲ ಕ್ರಮಗಳನ್ನ ತೆಗೆದುಕೊಳ್ಳಿ.
ಓಕೆ, ಒಂದ್ ಕಡೆ ಈಗ ಜಿಲ್ಲಾಡಳಿತ ಸಿದ್ಧ ಆಗಿತ್ತಾ ಹೇಗೆ ಅಂತ ಹೇಳಿ, ಯಾಕಂದ್ರೆ ಆಲ್ರೆಡಿ ರೆಡ್ ಅಲರ್ಟ್ ಅನ್ನು ಕೂಡ ಘೋಷಣೆ ಮಾಡಲಾಗಿತ್ತು ಇನ್ನು.
ಜಿಲ್ಲಾ ಆಡಳಿತ ಈ ಕಳೆದ ಒಂದು ತಿಂಗಳಿಂದ ಅವಾಗ ಅವಾಗ ಬಿದ್ದಿರೋ ಮಳೆ ಹಿನ್ನೆಲೆಯಲ್ಲಿ ಎಲ್ಲ ರೀತಿ ಸನ್ನದ್ಧಾಗಿತ್ತು.
ಹ್ಮ್ ಹ್ಮ್
ಆದರೆ ಇದು ಕೆಲವೇ ಕೆಲವು ಗಂಟೆಗಳಲ್ಲಿ ಬಹಳ ದೊಡ್ಡ ಪ್ರಮಾಣದ ಮಳೆ ಬಿದ್ದಿದ್ರಿಂದ ಒಂದು 5-6 ಗ್ರಾಮಗಳಿಗೆ ಬಹಳಷ್ಟು ದೊಡ್ಡ ಜಲಾವೃತ್ತಿ ಆಗಿರುವಂತದ್ದು ಕಂಡು ಬಂದಿದೆ.
ಹೌದು ಹೌದು. ಹ್ಮ್ ಹ್ಮ್
ಅದನ್ನು ಕೂಡ ಈಗ ಕಾರ್ಯಾಚರಣೆ ಮುಖಾಂತರ ನಾವು ಜನರನ್ನು ರಕ್ಷಣೆ ಮಾಡ್ತೇವೆ.
ಓಕೆ, ಒಂದ್ ಕಡೆ ಬೇಕಾದಂತಹ ಸಿಬ್ಬಂದಿ ಇದಾರ ಹೇಗೆ ಅಂತ ಹೇಳಿ, ಯಾಕಂದ್ರೆ ಈಗ ಔಟ್ ಆಫ್ ಕಂಟ್ರೋಲ್ ಆಗಿದೆ ಅನ್ನುವಂಥದ್ದು ನಮ್ಗೆ ಬಂದಿರುವಂತಹ ಮಾಹಿತಿಯಲ್ಲಿ ಎಲ್ಲಾ ಕಡೆ.
ಇಲ್ಲ, ಈಗ ಏನಾಗಿದೆ ಅಂದ್ರೆ ಈಗ SDRF boat ಮತ್ತು ಜನ ಈಗಾಗಲೇ ಸೇರಿದ್ದಾರೆ, ಈಗಾಗಲೇ ಕಾರ್ಯಾಚರಣೆ ಮಾಡಿದ್ದಾರೆ ಯಶಸ್ವಿಯಾಗಿ.
ಹ್ಮ್ ಹ್ಮ್
NDRF ಸೇರೋದ್ರಿಂದ ಅದಕ್ಕೊಂದು ಬಲ ಬರ್ತದೆ.
ಹ್ಮ್.
ಮತ್ತು ಮಂಗಳೂರು ಅಷ್ಟೇ ಅಲ್ಲ, ಮೈಸೂರಿನಿಂದನೂ ಕೂಡ ಅಲ್ಲಿ NDRF team ಅನ್ನು ಧಾವಿಸೋದಕ್ಕೆ ಈಗಾಗಲೇ ಕಂದಾಯ ಸಚಿವರು ಕೂಡ ಸೂಚನೆಯನ್ನ ಕೊಟ್ಟಿದ್ದಾರೆ.
ಇನ್ನು ಉಡುಪಿಯ ಮಾಳ ಘಾಟಿಯಲ್ಲಿ ಭೂಕುಸಿತ ಉಂಟಾಗಿದೆ. ಕಾರ್ಕಳ ಎಸ್ಕೆ ಬಾರ್ಡರ್ ತಿರುವಿನಲ್ಲಿ ಘಟನೆ ನಡೆದಿದೆ. ರಸ್ತೆಗೆ ಮಣ್ಣು ಬಿದ್ದ ಕಾರಣ ಮಾಳ ಘಾಟಿಯೇ ಸಂಪೂರ್ಣವಾಗಿ ಮುಚ್ಚಿ ಹೋಗಿದೆ. ಈಗ ಒಂದೊಂದೇ ಕಡೆಗಳಲ್ಲಿ ಒಂದೊಂದು ಅನಾಹುತಗಳಾಗುವಂತಹ ಮಾಹಿತಿಗಳು ಕೂಡ ಲಭ್ಯ ಆಗ್ತಾ ಇದೆ. ನಿರಂತರವಾಗಿ ಮಳೆ ಸುರಿತಾ ಇರುವ ಹಿನ್ನೆಲೆಯಲ್ಲಿ ಸಾಕಷ್ಟು ಅನಾಹುತಗಳಿಗೆ ಕಾರಣ ಆಗ್ತಾ ಇದೆ. ಈಗ ಕಾರ್ಕಳ ಎಸ್ಕೆ ಬಾರ್ಡರ್ ತಿರುವಿನಲ್ಲಿ ರಸ್ತೆಗೆ ಮಣ್ಣು ಬಿದ್ದ ಕಾರಣ ಮುಚ್ಚಿ ಹೋಗಿದೆ ಮಾಳ ಘಾಟಿ. ಮಾಳ ಘಾಟಿಯಲ್ಲಿ ಭೂಕುಸಿತ ಸಂಭವಿಸಿದೆ. ಎಸ್ಕೆ ಬಾರ್ಡರ್ ತಿರುವಿನಲ್ಲಿ, ಕಾರ್ಕಳ ಎಸ್ಕೆ ಬಾರ್ಡರ್ ತಿರುವಿನಲ್ಲಿ ಘಟನೆ ನಡೆದಿದ್ದು, ರಸ್ತೆಗೆ ಮಣ್ಣು ಬಿದ್ದ ಕಾರಣ ಇಡೀ ಒಂದು ಮಾಳ ಘಾಟಿಯೇ ಮುಚ್ಚಿ ಹೋಗಿರುವಂತಹ ಘಟನೆ ಕೂಡ ಅಲ್ಲಿ ನಡೆದಿದೆ. ಅನೇಕ ಕಡೆ ಭೂಕುಸಿತ ಕೂಡ ಉಂಟಾಗ್ತಾ ಇದೆ. ಸಾಕಷ್ಟು ಕಡೆಗಳಲ್ಲಿ ನೀರು ನುಗ್ತಾ ಇದೆ, ತಗ್ಗು ಪ್ರದೇಶಗಳಿಗೆ ನೀರು ನುಗ್ತಾ ಇದೆ. ಇನ್ನೊಂದು ಕಡೆ ಈಗಾಗಲೇ ಮಣ್ಣು ಬೀಳುವಂತಹ ಘಟನೆಗಳು ಆಗ್ತಾ ಇದೆ. ಇನ್ನೊಂದು ಕಡೆ ಭೂಕುಸಿತ ಆಗಿ ಸಾಕಷ್ಟು ಪ್ರಮಾಣದ ಆಸ್ತಿಪಾಸ್ತಿ ನಷ್ಟ ಆಗುವಂತಹ ಸಿಚುವೇಶನ್ ನಿರ್ಮಾಣ ಆಗ್ತಾ ಇದೆ. ಮಾಳ ಘಾಟಿಯಲ್ಲಿ ಭೂಕುಸಿತವೇ ಉಂಟಾಗಿದೆ. ಇದು ಕಾರ್ಕಳ ಎಸ್ಕೆ ಬಾರ್ಡರ್ ತಿರುವಿನಲ್ಲಿ ನಡೆದಂತಹ ಘಟನೆ. ಇದರ ಬಗ್ಗೆ ಡೀಟೇಲ್ಸ್ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಪರೀಕ್ಷಿತ್ ಶೆಟ್ಟಿ ಈಗ ಫೋನ್ ಸಂಪರ್ಕದಲ್ಲಿದ್ದಾರೆ. ಪರೀಕ್ಷಿತ್, ಒಂದ್ ಕಡೆ ಮಳೆಯ ಪ್ರಮಾಣ ಜಾಸ್ತಿ ಆದ್ರೆ ಇನ್ನೊಂದ್ ಕಡೆ ಭೂಕುಸಿತಗಳು ಕೂಡ ಆಗ್ತಾ ಇರುವಂತದ್ದು. ಸದ್ಯಕ್ಕೆ ಏನೇನ್ ಆಗ್ತಾ ಇದೆ, ಏನೇನ ಪ್ರಾಬ್ಲಮ್ಗಳಾಗಿದೆ?
ನವಿತಾ, ಏನೋ ಒಂದು ಮಾಳಘಾಟಿಯಲ್ಲಿ ಈಗಾಗಲೇ ಭೂಕುಸಿತ ಸಂಭವಿಸಿದೆ. ಯಾಕಂದ್ರೆ ಆ ಗುಡ್ಡ ಏನೋ ಕುಸಿತಾಗಿದೆ, ಆ ಪ್ರದೇಶದಲ್ಲಿ ಈಗ ಸಂಚಾರ ಸಂಪೂರ್ಣ ಸ್ತಬ್ಧ ಆಗಿದೆ. ಯಾಕಂದ್ರೆ ಈಗಾಗಲೇ ಮರಗಳು ಬಿದ್ದಿತ್ತು, ಅದನ್ನ ತೆರವು ಮಾಡಿ ಸಾರ್ವಜನಿಕರು ತೆರವು ಮಾಡಿದಕ್ಕೆ ನಂತರ ಕೆಲವು ಕ್ಷಣಗಳಲ್ಲಿ ಈಗಾಗಲೇ ಗುಡ್ಡ ಒಂದು ಕುಸಿತ ಆಗಿದೆ, ಸಂಚಾರ ಸಂಪೂರ್ಣ ಸ್ತಬ್ಧ ಆಗಿದೆ. ಒಟ್ಟಾರೆ ಜಿಲ್ಲೆ ಚಿತ್ರಣ ಸಂಪೂರ್ಣ ಅಸ್ತವ್ಯಸ್ತ ಆಗಿದೆ ಅಂತ ಹೇಳ್ಬೋದು. ಯಾಕಂದ್ರೆ ಜಲಪ್ರಳಯ ಅಂತ ಸಂಭವಿಸಿದೆ ಅಂತ ಪರಿಸ್ಥಿತಿಗಳು ನಡೀತಾನೆ ಇದೆ. ಈಗಾಗಲೇ SDRF ತಂಡ ನಿನ್ನೆ ರಾತ್ರಿಯಿಂದಲೇ ಕಾರ್ಯಾಚರಣೆ ಮಾಡ್ತಾ.
ಓಕೆ, ಫೈನ್. ಎಸ್, ಅವರ ವಾಯ್ಸ್ ಸರಿಯಾಗಿ ಕ್ಲಿಯರ್ ಆಗಿ ಕೇಳಿಸ್ತಾ ಇಲ್ಲ. Thank you so much Parikshit ಡೀಟೇಲ್ಸ್ಗೆ. ಉಡುಪಿಯಲ್ಲಿ ಮುಂದುವರೆದಿದೆ ಧಾರಾಕಾರ ಮಳೆ. ಜಿಲ್ಲೆಯ ಬಹುತೇಕ ಗ್ರಾಮಗಳು ಮುಳುಗಡೆಯಾಗಿದೆ. ಪದವಿ ಅಂತಿಮ ವರ್ಷದ ಪರೀಕ್ಷೆಯನ್ನ ಮುಂದೂಡಿಕೆ ಮಾಡಲಾಗಿದೆ. ನಿನ್ನೆಯಿಂದಲೂ ಕೂಡ ಬರ್ತಾ ಇರುವಂತಹ ಭಾರಿ ಪ್ರಮಾಣದ ಮಳೆಯಿಂದಾಗಿ ಈಗ ಉಡುಪಿಯಲ್ಲಿ ಜನಜೀವನವೇ ಅಸ್ತವ್ಯಸ್ತ ಆಗಿದೆ. ಜನ ಹೊರಗಡೆ ಬರೋದಕ್ಕಾಗದ ಸಿಚುವೇಶನ್ ನಿರ್ಮಾಣ ಆಗಿದೆ. ಬಹುತೇಕ ಗ್ರಾಮಗಳು ಮುಳುಗಡೆಯಾಗಿದೆ. ಈ ಹಿನ್ನೆಲೆಯಲ್ಲಿ ಪದವಿ ಅಂತಿಮ ವರ್ಷದ ಪರೀಕ್ಷೆಯನ್ನ ಪೋಸ್ಟ್ ಪೋನ್ ಮಾಡಲಾಗಿದೆ. ನಾಳೆ ನಡಿಬೇಕಾಗಿತ್ತು ಡಿಗ್ರಿ ಎಕ್ಸಾಮ್, ಅದನ್ನ ಕೂಡ ಈಗ ಮುಂದೂಡಿಕೆ ಮಾಡಲಾಗಿದೆ. ವಿದ್ಯಾರ್ಥಿಗಳಿಗೆ ಪರೀಕ್ಷಾ ಕೇಂದ್ರಗಳಿಗೆ ಬರೋದಕ್ಕೆ ಈ ಮಳೆ ಸಾಕಷ್ಟು ಅಡ್ಡಿ ಆತಂಕವನ್ನ ತಂದಿದೆ, ಅಡಚಣೆ ಉಂಟು ಮಾಡ್ತಾ ಇದೆ. ಅದರಲ್ಲಿ ಕೂಡ ರೆಡ್ ಅಲರ್ಟ್ ಅನ್ನ ಘೋಷಣೆ ಮಾಡಲಾಗಿದೆ. ಈ ಹಿನ್ನೆಲೆಯಲ್ಲಿ ಪದವಿ ಪರೀಕ್ಷೆಗಳನ್ನ ಈಗಾಗಲೇ ಮುಂದೂಡಿಕೆ ಮಾಡಲಾಗಿದೆ. ವಿದ್ಯಾರ್ಥಿಗಳಿಗೆ ಆತಂಕ ಇತ್ತು, ಈ ತರದ ಮಳೆಯಲ್ಲಿ ಹೇಗಪ್ಪ ಎಕ್ಸಾಮ್ ಬರೆಯೋದು ಅಂತ ಹೇಳಿ. ಜಿಲ್ಲಾಡಳಿತ ಒಂದ್ ಕಡೆ ಎಲ್ಲಾ ರೀತಿಯ ಸಿದ್ಧತೆಗಳನ್ನ ಮಾಡ್ಕೊಂಡಿದ್ರು ಕೂಡ ಸಾಕಷ್ಟು ಅನಾಹುತಗಳು ಸಂಭವಿಸ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಎಕ್ಸಾಮ್ ಅನ್ನ ಮುಂದೂಡಿಕೆ ಮಾಡಲಾಗಿದೆ.
ಇನ್ನು ಕರಾವಳಿಯಲ್ಲೂ ಕೂಡ ಭಾರಿ ಪ್ರಮಾಣದಲ್ಲಿ ಮಳೆ ಸುರಿತಾ ಇದೆ. ಕರಾವಳಿಯಲ್ಲಿ ನಿನ್ನೆ ರಾತ್ರಿ ಸುರಿದ ಭಾರಿ ಮಳೆಯಿಂದಾಗಿ ಈಗ ತುಂಬಿ ಹರಿತಾ ಇದೆ ನಂದಿನಿ, ಶಾಂಭವಿ ನದಿಗಳು. ಕಿನ್ನಿಗೋಳಿ ಸಮೀಪ ತಗ್ಗು ಪ್ರದೇಶಗಳು ಜಲಾವೃತವಾಗಿದೆ. ಕರಾವಳಿಯಲ್ಲಿ ಭಾರಿ ಪ್ರಮಾಣದಲ್ಲಿ ನಿನ್ನೆ ರಾತ್ರಿಯಿಂದ ಸುರಿದ ಮಳೆಯಿಂದಾಗಿ ಈಗ ನದಿಗಳು ತುಂಬಿ ಹರಿತಾ ಇದೆ. ನಂದಿನಿ, ಶಾಂಭವಿ ನದಿಗಳು ತುಂಬಿ ಹರಿತಾ ಇದ್ದು ಕಿನ್ನಿಗೋಳಿ ಸಮೀಪದ ತಗ್ಗು ಪ್ರದೇಶ ಜಲಾವೃತವಾಗಿದೆ. ಕಿನ್ನಿಗೋಳಿ ಬಳಿಯ ಕಿಲೆಂಜೂರು, ಪಂಜ, ಬಳ್ಕುಂಜೆ, ಅತ್ತೂರು ಪ್ರದೇಶದಲ್ಲಿ ಸಂಪೂರ್ಣವಾಗಿ ಈಗ ಗ್ರಾಮಗಳು ಮುಳುಗಡೆಯಾಗಿದೆ. Dakshina Kannada, ಉಡುಪಿ ಜಿಲ್ಲೆಯಲ್ಲಿ ಮಳೆಯ ಆರ್ಭಟ ಅಂತೂ ಜಾಸ್ತಿ ಆಗಿದೆ. ನೂರಾರು ಎಕರೆ ಕೃಷಿ ಭೂಮಿಗೆ ನೀರು ನುಗ್ಗಿದೆ. ಭತ್ತದ ಕೃಷಿ ಸಂಪೂರ್ಣವಾಗಿ ನಾಶವಾಗಿದೆ. ರೈತರಿಗೆ ನಷ್ಟ ಉಂಟಾಗಿದೆ. NDRF ನಿಂದ ಸುರಕ್ಷಿತ ಪ್ರದೇಶಕ್ಕೆ ಜನರನ್ನ ಸ್ಥಳಾಂತರ ಮಾಡಲಾಗ್ತಾ ಇದೆ. ಈಗಾಗಲೇ ಉಡುಪಿ ಜಿಲ್ಲೆ ಮತ್ತು ದಕ್ಷಿಣ ಕನ್ನಡದಲ್ಲಿ ಮಳೆಯ ಪ್ರಮಾಣದಲ್ಲಿ ಏರಿಕೆ ಆಗ್ತಾ ಇದೆ ಹೊರತು ಯಾವುದೇ ರೀತಿಯಲ್ಲೂ ಕಡಿಮೆ ಆಗುವಂತಹ ಲಕ್ಷಣಗಳು ಕಾಣಿಸ್ತಾ ಇಲ್ಲ. ಇನ್ನೊಂದ್ ಕಡೆ ಅನೇಕ ಅವಾಂತರಗಳು ಆಗ್ತಾ ಇದೆ. ಜನರನ್ನ ಸುರಕ್ಷಿತ ಸ್ಥಳಗಳಿಗೆ ಕರ್ಕೊಂಡು ಹೋಗ್ಲಾಗ್ತಾ ಇದೆ. NDRF team already ಈಗಾಗಲೇ ತನ್ನ ಕಾರ್ಯಾಚರಣೆಯನ್ನ ದಕ್ಷಿಣ ಕನ್ನಡದಲ್ಲಿ ಮಾಡ್ತಾ ಇರೋದನ್ನ ನಾವು ನೋಡ್ತಾ ಇದ್ದೀವಿ. ಇನ್ನೊಂದ್ ಕಡೆ ಭೂಕುಸಿತ ಆಗ್ತಾ ಇದೆ ಉಡುಪಿಯಲ್ಲಿ, ಹಾಗೇನೆ ಮನೆಗಳು ನೆಲಸಮ ಆಗ್ತಾ ಇದೆ. ದಕ್ಷಿಣ ಕನ್ನಡದಲ್ಲಿ ವಿಟ್ಲದಲ್ಲೂ ಕೂಡ ಒಂದು ಮನೆಯ ನಿನ್ನೆ ರಾತ್ರಿ ಸಂಪೂರ್ಣವಾಗಿ ಮನೆಯ ಮೇಲೆ ಮಣ್ಣು ಬಿದ್ದಂತಹ ಪರಿಣಾಮ ಸಂಪೂರ್ಣವಾಗಿ ನೆಲಸಮ ಆಗಿರೋದನ್ನ ಕೂಡ ನಾವು ನೋಡಬಹುದು. ಒಟ್ಟಾರೆ ಈಗ Dakshina Kannada ಮತ್ತು ಉಡುಪಿಯಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ಮಳೆ ಬರ್ತಾ ಇರೋದ್ರಿಂದ ಅನೇಕ ಅವಾಂತರಗಳು ಆಗ್ತಾ ಇದೆ. ಹಾಗೆ ಜನರನ್ನ ಬೇರೆ ಬೇರೆ ಕಡೆಗಳಿಗೆ ಶಿಫ್ಟ್ ಮಾಡುವಂತಹ ಕೆಲಸವನ್ನ ಕೂಡ ಈಗ ನಡೆಸಲಾಗ್ತಾ ಇದೆ. ಚಿಕ್ಕಮಗಳೂರಲ್ಲಿ ಇನ್ನು ಮುಂದುವರೆದಿದೆ ಮಳೆ. ಕೊಪ್ಪ ತಾಲೂಕಿನ ಜಯಪುರದಲ್ಲಿ ಗೋಡೆ ಕುಸಿತಗೊಂಡಿದೆ. ಅಂಗಡಿ ಮಳಿಗೆಗಳು ಕುಸಿಯುವಂತಹ ಭೀತಿ ಎದುರಾಗಿದೆ. ಕೇವಲ Dakshina Kannada, ಉಡುಪಿ ಮಾತ್ರ ಅಲ್ಲ, uttara kannada ಆಗಿರಬಹುದು ಅಥವಾ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಆಲ್ಮೋಸ್ಟ್ 7 ಜಿಲ್ಲೆಗಳಲ್ಲಿ ರೆಡ್ ಅಲರ್ಟ್ ಅನ್ನು ಘೋಷಣೆ ಮಾಡಲಾಗಿದೆ. ಇವತ್ತು ನಾಳೆ ಸಾಕಷ್ಟು ಪ್ರಮಾಣದಲ್ಲಿ ಮಳೆ ಸುರಿಯುತ್ತೆ ಅನ್ನುವ ಕಾರಣಕ್ಕಾಗಿ ಈಗ ಚಿಕ್ಕಮಗಳೂರಲ್ಲೂ ಕೂಡ ನಿರಂತರವಾಗಿ ಮಳೆ ಸುರಿತಾ ಇರುವಂತಹ ಪರಿಣಾಮವಾಗಿ ಅಂಗಡಿ ಮಳಿಗೆಗಳು ಕುಸಿಯುವ ಭೀತಿ ನಿರ್ಮಾಣ ಆಗಿದೆ. ಕೊಪ್ಪ ತಾಲೂಕಿನ ಜಯಪುರದಲ್ಲಿ ಗೋಡೆ ಕುಸಿತ ಆಗಿದೆ. ಮಳೆಯಿಂದ ಜನಜೀವನ ಸಂಪೂರ್ಣವಾಗಿ ಅಸ್ತವ್ಯಸ್ತವಾಗಿದೆ. ಬೇರೆ ಬೇರೆ ಜಿಲ್ಲೆಗಳಲ್ಲೂ ಕೂಡ ನಿರಂತರವಾಗಿ ಈಗ ಮಳೆ ಸುರಿತಾ ಇರೋದರ ಪರಿಣಾಮವಾಗಿ ಅನೇಕ ಪ್ರಾಬ್ಲಮ್ಗಳು ಆಗ್ತಿದೆ. ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆಯಲ್ಲೂ ಕೂಡ ಇಂತಹದ್ದೇ ಸಿಚುವೇಶನ್ ನಿರ್ಮಾಣ ಆಗಿದೆ. ತಾಲೂಕಲ್ಲಿ ಭಾರೀ ಮಳೆ ಆಗ್ತಾ ಇರುವ ಹಿನ್ನೆಲೆಯಲ್ಲಿ ಪ್ರಸಿದ್ಧ ಕಲ್ಲತ್ತಗಿರಿ ಜಲಪಾತ ಉಕ್ಕಿ ಹರಿತಾ ಇದೆ. ಕೆಮ್ಮಣ್ಣುಗುಂಡಿ ಭಾಗದಲ್ಲಿ ಎಡ ಬಿಡದೆ ಮಳೆ ಸುರಿತಾ ಇರುವ ಹಿನ್ನೆಲೆಯಲ್ಲಿ ಜಲಪಾತ ಮಾತ್ರ ಮೈ ತುಂಬಿ ಹರಿತಾ ಇದೆ. ನದಿಗಳು ಮೈ ತುಂಬಿ ಹರಿತಾ ಇವೆ. ಶೃಂಗೇರಿ ಭಾಗದಲ್ಲಿ ನೆರೆ ಸಂಕಷ್ಟ ಎದುರಾಗಿದೆ. ಈಗಾಗಲೇ ಚಿಕ್ಕಮಗಳೂರಲ್ಲಿ ಅನೇಕ ದೇವಸ್ಥಾನಗಳಿಗೂ ಕೂಡ ನೀರು ನುಗ್ಗಿದೆ. ಕೊಪ್ಪದ ಜಯಪುರದಲ್ಲಿ ಗೋಡೆ ಕುಸಿತಗೊಂಡ್ರೆ ಇನ್ನೊಂದು ಕಡೆ ಕೆಮ್ಮಣ್ಣು ಗುಂಡಿಯ ಭಾಗದಲ್ಲಿ ಎಡಬಿಡದೆ ಮಳೆ ಸುರಿತಾ ಇರುವ ಹಿನ್ನೆಲೆಯಲ್ಲಿ ಜಲಪಾತ ಅಂತೂ ಮೈ ತುಂಬಿ ಹರಿತಾ ಇದೆ. ಆದ್ರೆ ಪ್ರಸಿದ್ಧ ಕಲ್ಲತ್ತಗಿರಿ ಜಲಪಾತ ಉಕ್ಕಿ ಹರಿತಾ ಇರುವುದನ್ನ ನಾವು ಗಮನಿಸಬಹುದು. ಬೇರೆ ಬೇರೆ ಕಡೆಗಳಲ್ಲಿ ಅನೇಕ ಅವಾಂತರಗಳಾದ್ರೆ ಇನ್ನೊಂದು ಕಡೆ ಕೆಮ್ಮಣ್ಣುಗುಂಡಿ ಫಾಲ್ಸ್ ಕೂಡ ಅತ್ಯಂತ ರಮಣೀಯ ದೃಶ್ಯವನ್ನ ತೋರಿಸ್ತಾ ಇದೆ. ಅನೇಕ ಕಡೆಗಳಲ್ಲಿ ಜನರಿಗೆ ಸಮಸ್ಯೆಗಳು ಉಂಟಾಗ್ತಾ ಇದೆ. ಡ್ರಗ್ಸ್ ಕೇಸ್ಗೆ ಸಂಬಂಧಪಟ್ಟ ಹಾಗೆ ಸಿಸಿಬಿ ಇಂದ ಮತ್ತೊಂದು ಬೇಟೆ ನಡೆದಿದೆ. ಶ್ರೀ ಅಲಿಯಾಸ್ ಶ್ರೀನಿವಾಸ್ ಸುಬ್ರಹ್ಮಣ್ಯನನ್ನ ಈಗ ಸಿಸಿಬಿ ಅಧಿಕಾರಿಗಳು ಅರೆಸ್ಟ್ ಮಾಡಿದ್ದಾರೆ. ಈಗಾಗಲೇ ಅರೆಸ್ಟ್ ಆಗಿರೋ ನಟಿಯೊಬ್ಬರ ನಂಟು ಇರುವಂತಹ ಹಿನ್ನೆಲೆಯಲ್ಲಿ ಶ್ರೀ ಅಲಿಯಾಸ್ ಶ್ರೀನಿವಾಸ ಸುಬ್ರಹ್ಮಣ್ಯನನ್ನು ಕೂಡ ಈಗ ಅರೆಸ್ಟ್ ಮಾಡಲಾಗಿದೆ. ಸಿಸಿಬಿ ಮತ್ತೊಂದು ಭೇಟಿಯನ್ನ ಮಾಡಿದೆ. ಈ ಮೂಲಕ ಶ್ರೀನಿವಾಸನ್ ಫ್ಲಾಟ್ಗೆ ಈ ಒಬ್ಬ ನಟಿ ಹೋಗಿದ್ರು. ಬಂಧನಕ್ಕೆ ಒಳಗಾದಂತಹ ಒಬ್ಬ ನಟಿ ಇವರ ಬಳಿಗೆ ಹೋಗಿದ್ರು. ಕಳೆದ ತಿಂಗಳಲ್ಲಿ 3-4 ಬಾರಿ ನಟಿ ಭೇಟಿಯನ್ನ ಕೊಟ್ಟಿದ್ರು. ನಿನ್ನೆ ಅದೇ ಫ್ಲಾಟ್ ನಲ್ಲಿ ಶ್ರೀನಿವಾಸ್ನನ್ನ ಬಂಧಿಸಲಾಗಿದೆ. ಫ್ಲಾಟ್ ನಲ್ಲಿದ್ದ 13 ಎಕ್ಸಾಟಿಸಿ ಮಾತ್ರೆಗಳು, 100 ಗಾಂಜಾ, 101 ಗ್ರಾಂ MDMA, 0.5 gram hashish ಅನ್ನ ಈ ಸಂದರ್ಭದಲ್ಲಿ ಜಪ್ತಿ ಮಾಡಿಕೊಂಡಿದ್ದಾರೆ ಸಿಸಿಬಿ ಅಧಿಕಾರಿಗಳು. ಬಂಧಿತ ಶ್ರೀನಿವಾಸ್ಗೆ ಸಾಕಷ್ಟು ಜನರ ನಂಟು ಕೂಡ ಇದೆ. ವೈಭವ್ ಜೈನ್, ನಟ ಸಂತೋಷ್, ಅಕುಲ್ ಬಾಲಾಜಿಗೆ ಈ ಶ್ರೀನಿವಾಸ್ ಆಪ್ತನಾಗಿದ್ದ. ಆಂಕರ್ ಅಕುಲ್ ಫಾರ್ಮ್ ಹೌಸ್ ಅನ್ನ ಲೀಸ್ಗೆ ಪಡೆದಿದ್ದ ಇದೇ ಶ್ರೀನಿವಾಸ್. ಈತನ ಬಲೆಗೆ ಕೂಡ ಸಾಕಷ್ಟು ಈಗ ಈತ ಆಲ್ರೆಡಿ ಈಗ ಸಿಸಿಬಿ ಬಲೆಗೆ ಬಿದ್ದಿದ್ದಾನೆ. ಆದ್ರೆ ಈತನಿಗೆ ಅನೇಕರ ನಂಟು ಕೂಡ ಇತ್ತು. ಫಾರ್ಮ್ ಹೌಸ್ ನಲ್ಲಿ ದಾಳಿಯ ಸಂದರ್ಭದಲ್ಲಿ ಗಾಂಜಾ ಡ್ರಗ್ ಮಾರಾಟದ ಆರೋಪ ಕೂಡ ಇದೆ. ಇದೇ ಕಾರಣಕ್ಕಾಗಿ ಅಗ್ರಿಮೆಂಟ್ ಅನ್ನ ಅಕುಲ್ ಬಾಲಾಜಿ ಕ್ಯಾನ್ಸಲ್ ನ ಮಾಡ್ಕೊಂಡಿದ್ರು ಅಂತ ಹೇಳಲಾಗ್ತಾ ಇದೆ. ಅಕುಲ್ಗೆ ಸುಬ್ರಹ್ಮಣ್ಯನ್ ಪರಿಚಯ ಮಾಡಿಸಿದ್ದೇ ವೈಭವ್ ಜೈನ್ ಅನ್ನುವಂತಹ ಮಾಹಿತಿ ಕೂಡ ಲಭ್ಯವಾಗಿದೆ. ಇದರ ಬಗ್ಗೆ ಡೀಟೇಲ್ಸ್ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಮುನಿರಾಜು ಈಗ ನೇರ ಸಂಪರ್ಕದಲ್ಲಿದ್ದಾರೆ. ಮುನಿರಾಜು, ಈಗ ಶ್ರೀನಿವಾಸ್ನನ್ನ ಕೂಡ ಅರೆಸ್ಟ್ ಮಾಡಲಾಗಿದೆ ಅಂದ್ರೆ ಇದರ ಹಿಂದೆ ಈತನ ಕೈವಾಡ ಕೂಡ ಇತ್ತ ಹೇಗೆ? ಈತ ಕೂಡ ಪೆಡ್ಲಾರ ಹೇಗೆ?
ಖಂಡಿತ ನವಿತಾ, ಏನು ಈಗ ಬಂಧಿತನಾಗಿರುವಂತಹ ಶ್ರೀನಿವಾಸ್ ಸುಬ್ರಹ್ಮಣ್ಯನ್ ಏನಿದ್ದಾನೆ, ಈತನ ಜೊತೆ ಓರ್ವ ನಟಿ ಸಹ ಒಂದು ಸಂಪರ್ಕವನ್ನು ಹೊಂದಿದ್ರು. ಕಳೆದ 3-4 ತಿಂಗಳಿಂದ ಒಂದು 3-4 ಬಾರಿ ಆ ನಟಿ ಆ ಒಂದು ಫ್ಲಾಟ್ಗೆ ಹೋಗಿ ಒಂದು ಕೆಲವು ಡ್ರಗ್ಸ್ ಅನ್ನು ಸಹ ತಗೊಂಡಿರುವುದಿರುವುದು ಅಥವಾ ಬೇರೆ ಬೇರೆ ಒಂದು ವ್ಯವಹಾರಕ್ಕೆ ಒಂದು ಭೇಟಿಯಾಗಿದ್ರು ಅಂತೇಳಿ ಒಂದು ಸಿಸಿಬಿ ಪೊಲೀಸರು ಒಂದು ತನಿಖೆಯಿಂದ ಗೊತ್ತಾಗಿರುತ್ತದೆ. ಆದ್ರಿಂದ ನಿನ್ನೆ ಸಹಕಾರ ನಗರದ ಆತನ ಒಂದು ಫ್ಲಾಟ್ ನಲ್ಲಿ ಆರೋಪಿಯನ್ನ ಬಂಧಿಸಿ ಈಗಾಗಲೇ ಆತನನ್ನು ಸಿಸಿಬಿ ಪೊಲೀಸರು ಒಂದು ವಿಚಾರಣೆಯನ್ನು ಸಹ ಮಾಡಿದರೆ. ಈ ವೇಳೆ ಸಾಕಷ್ಟು ಮಾಹಿತಿಗಳು ಆತನಿಂದ ಸಿಕ್ಕಿರುವಂತದ್ದು. ಯಾಕಂದ್ರೆ ಬಂಧಿತ ವೈಭವ್ ಜೈನ್ ಇದ್ದಾನೆ, ಆತ ಒಂದು ಸುಬ್ರಹ್ಮಣ್ಯನ್ ಜೊತೆ ಸಂಪರ್ಕ ಇಟ್ಕೊಂಡಿದ್ದ ಹಾಗೂ ಸಂತೋಷ್ ಜೊತೆಗೂ ಸಹ ಒಂದು ನಂಟಿತ್ತು. ಬೆಂಗಳೂರಿನಲ್ಲಿ ಹಲವು ಒಂದು ಪ್ರಾಪರ್ಟಿಗಳನ್ನ ಲೀಸ್ಗೆ ಪಡ್ಕೊಂಡು ಅಲ್ಲಿ ಪಾರ್ಟಿ ಮತ್ತೆ ಪ್ರೋಗ್ರಾಮ್ಗಳನ್ನ ಆಯೋಜನೆ ಮಾಡೋದು ಮತ್ತೆ ಅಲ್ಲಿ ಕಾರ್ಯಕ್ರಮಗಳನ್ನ ಸುಬ್ರಹ್ಮಣ್ಯನ್ ನಡೆಸ್ತಾ ಇದ್ದ ಅಂತೇಳಿ ಈಗ ಗೊತ್ತಾಗಿರುವಂತದ್ದು. ಅದೇ ರೀತಿ ಅಕುಲ್ ಮತ್ತೆ ಅಕುಲ್ ಸೇರಿದಂತ ಒಂದು ರೆಸಾರ್ಟ್ ಅನ್ನು ಸಹ ಒಂದು ಲೀಸ್ಗೆ ತಗೊಂಡು ಅಲ್ಲಿ ಒಂದು ಕಾರ್ಯಕ್ರಮಗಳನ್ನ ನಡೆಸ್ತಾ ಇದ್ದ ಅಂತೇಳಿ ತನಿಖೆಯಿಂದ ಗೊತ್ತಾಗಿದೆ. ಮತ್ತೆ ಅಲ್ಲಿ ಒಂದು ಡ್ರಗ್ಸ್ ಬಳಕೆ ನಂತರ ಅಕುಲ್ ಬಾಲಾಜಿ ಆ ಒಂದು ಲೀಸ್ ಅವಧಿಯನ್ನ ಕ್ಯಾನ್ಸಲ್ ಮಾಡ್ಕೊಂಡಿದ್ರು ಅಂತೇಳಿ ಈಗ ಗೊತ್ತಾಗಿರುವಂತದ್ದು. ಅದರಿಂದ ಈಗ ಆರೋಪಿಯನ್ನ ಬಂಧಿಸಿ ಸಿಸಿಬಿ ಪೊಲೀಸರು ವಿಚಾರಣೆಯನ್ನು ಸಹ ಮಾಡ್ತಾ ಇದ್ದಾರೆ. ಬಹುಶಃ ಆತನಿಂದ ಇನ್ನೂ ಸಾಕಷ್ಟು ಮಾಹಿತಿಗಳನ್ನ ಕಲೆಕ್ಟ್ ಮಾಡೋದಕ್ಕೆ ಮುಂದಾಗಿದ್ದಾರೆ. ಯಾಕೆಂದ್ರೆ ಆತ ಒಂದು ಐಷಾರಾಮಿ ಜೀವನಕ್ಕೋಸ್ಕರ ಈ ರೀತಿಯಾಗಿ ವಾಮ ಮಾರ್ಗದಲ್ಲಿ ಒಂದು ಹಣ ಸಂಪಾದನೆ ಮಾಡೋದಕ್ಕೆ ಮುಂದಾಗಿದ್ದ ಅಂತೇಳಿ ಗೊತ್ತಾಗಿರುವಂತದ್ದು. ಹಾಗೂ ಆತನ ಜೊತೆ ಏನು ನಟಿಯವರು ಸಂಪರ್ಕ ಇತ್ತು ಅಂತ ಹೇಳಲಾಗಿದೆ. ಆಕೆಯನ್ನು ಸಹ ಮತ್ತೆ ವಿಚಾರಣೆಗೆ ಒಳಪಡಿಸೋ ಸಾಧ್ಯತೆ ಇದೆ. ಮತ್ತೆ ಆಕೆ ಸಂಬಂಧ ಸಾಕಷ್ಟು ಮಾಹಿತಿಗಳನ್ನು ಸಹ ಕಲೆಕ್ಟ್ ಮಾಡೋದಕ್ಕೆ ಪೊಲೀಸರು ಮುಂದಾಗಿದ್ದಾರೆ. ನವಿತಾ,
ಹಾಗೆ ಸಂಪರ್ಕದಲ್ಲಿರಿ ಮುನಿರಾಜು, ಇದರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ನಾವು ಕೊಡ್ತಾ ಹೋಗ್ತೀವಿ. ಆರೋಪಿ ವೈಭವ್ ಜೈನಿಂದ ಮತ್ತಷ್ಟು ಮಾಹಿತಿಯನ್ನ ಕಲೆ ಹಾಕಿದ್ದಾರೆ ಈಗ ಸಿಸಿಬಿ ಅಧಿಕಾರಿಗಳು. ಹಲವು ಸೆಲೆಬ್ರಿಟಿಗಳ ಜೊತೆ ವೈಭವ್ ಜೈನ್ಗೆ ಲಿಂಕ್ ಇತ್ತು ಅನ್ನುವಂತಹ ಮಾಹಿತಿ ಕೂಡ ಈಗ ಅಧಿಕಾರಿಗಳಿಗೆ ಸಿಕ್ಕಿದೆ. ಹಲವರಿಗೆ ಲಕ್ಷಾಂತರ ರೂಪಾಯಿ ಸಾಲವನ್ನ ಕೂಡ ಇದೇ ವೈಭವ್ ಜೈನ್ ಕೊಟ್ಟಿದ್ದ. ಐಷಾರಾಮಿ ಕಾರುಗಳನ್ನ ಅಡ ಇಟ್ಕೊಂಡು ಈತ ಸಾಲವನ್ನ ನೀಡಿದ್ದ ಅನ್ನುವ ಮಾಹಿತಿ ಕೂಡ ಈಗ ಅಧಿಕಾರಿಗಳಿಗೆ ಲಭ್ಯವಾಗಿದ್ದು, ಸಂಜನಾ ಆಪ್ತ ರಾಹುಲ್ಗೂ 11 ಲಕ್ಷ ರೂಪಾಯಿ ಸಾಲವನ್ನ ಈತ ಕೊಟ್ಟಿದ್ನಂತೆ. ದುಬಾರಿ ಬೆಲೆಯ ಕಾರು, ಬೈಕ್ ಅಡವನ್ನ ಇಟ್ಟುಕೊಳ್ತಾ ಇದ್ದಂತೆ. ಮೂಲತಃ ಚಿನ್ನದ ವ್ಯಾಪಾರಿಯೂ ಕೂಡ ಆಗಿದ್ದ ಇದೇ ವೈಭವ್ ಜೈನ್. ದುಬಾರಿ ಬೆಲೆಯ ವಾಚ್ ಆಗಿರ್ಬೋದು, ಚಿನ್ನಾಭರಣಗಳ ಮೇಲೂ ಕೂಡ ಈತ ಸಾಲವನ್ನ ಕೊಡ್ತಾ ಇದ್ದ. ದುಬಾರಿ ಬೆಲೆಯ ವಾಚ್ಗಳನ್ನ ಅಡ ಇಟ್ಟಿದ್ಲಂತೆ ಓರ್ವ ನಟಿ ಅನ್ನುವ ಮಾಹಿತಿಯನ್ನ ಕೂಡ ಸಿಸಿಬಿ ಅವರ ಮುಂದೆ ಈತ ಬಿಚ್ಚಿಟ್ಟಿದ್ದಾನೆ. ಇದರ ಬಗ್ಗೆ ಡೀಟೇಲ್ಸ್ ಕೊಡೋದಕ್ಕೆ ಮತ್ತೆ ಮುನಿರಾಜು ನೇರ ಸಂಪರ್ಕದಲ್ಲಿದ್ದಾರೆ. ಮುನಿರಾಜು, ಈಗಾಗಲೇ ವೈಭವ್ ಜೈನ್ ನಿಂದ ಸಾಕಷ್ಟು ಮಾಹಿತಿಗಳನ್ನ ಕಲೆ ಹಾಕುವಂತ ಪ್ರಯತ್ನ ಸಿಸಿಬಿ ಅಧಿಕಾರಿಗಳಿಂದ ನಡೀತಾ ಇದೆಯಾ, ಹೇಗೆ, ಯಾವ ರೀತಿಯಾಗಿ ನಟಿಗೂ ಕೂಡ ಈಗ ಈ ಒಂದು ಲಿಂಕ್ ಬೆಳೆದುಕೊಳ್ತಾ ಇದೆ ಅಂತ ಹೇಳಿ ಅಡದ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ?
ನವಿತಾ, ಈಗಾಗಲೇ ಈ ಒಂದು ಪ್ರಕರಣದಲ್ಲಿ ಸಾಕಷ್ಟು ಮಂದಿಯನ್ನ ಪೊಲೀಸರು ಬಂಧಿಸಿ ಒಂದು ಅವರನ್ನ ಅರೆಸ್ಟ್ ಮಾಡಿದ್ರು. ಆದ್ರೆ ಇದಕ್ಕೆಲ್ಲ ಮೂಲ ಕಾರಣ ವೈಭವ್ ಜೈನ್ ಅಂತೇಳಿ ಈಗ ಪೊಲೀಸರು ಒಂದು ಮಾಹಿತಿಯನ್ನ ಕಲೆಕ್ಟ್ ಮಾಡಿದ್ದಾರೆ. ಯಾಕಂದ್ರೆ ಅವರ ತನಿಖೆಯಲ್ಲಿ ವೈಭವ್ ಜೈನ್ ಮೇನ್ ರೋಲ್ ಇದರಲ್ಲಿ ಕಂಡು ಬರ್ತಾ ಇರುತ್ತದೆ. ಯಾಕಂದ್ರೆ ಈತ ಒಂದು ಪಕ್ಕ ವ್ಯವಹಾರಸ್ಥನಾಗಿ ಒಂದು ವ್ಯಾಪಾರ ವಹಿವಾಟುಗಳನ್ನ ಮಾಡ್ತಾ ಇದ್ದ. ಏನು ಮೊದಲಿಗೆ ಈತ ಒಂದು ಚಿನ್ನಾಭರಣ ವ್ಯಾಪಾರಿ ಆಗಿದ್ರು ಸಹ ಒಂದು ಈ ಒಂದು ಡ್ರಗ್ ಡೀಲ್ ಮತ್ತೆ ಪಾರ್ಟಿಗಳಲ್ಲೂ ಸಹ ಈತನೇ ಮುಂಚೂಣಿಯಲ್ಲಿ ನಿಂತ್ಕೊಂಡು ಕೆಲಸ ಮಾಡ್ತಾ ಇದ್ದ ಅಂತೇಳಿ ಗೊತ್ತಾಗಿರುವಂತದ್ದು. ಅದಕ್ಕೋಸ್ಕರ ಈತ ಹಣಕಾಸನ್ನ ಹೊಂದಿಸೋ ಸಲುವಾಗಿ ಏನು ದುಬಾರಿ ಬೆಲೆ ವಾಚ್ ಮತ್ತೆ ಕಾರುಗಳನ್ನ ಒಂದು ಹಡ ಇಟ್ಕೊಳ್ತಿದ್ದ. ಮತ್ತೆ ಐಷಾರಾಮಿ ಒಂದು ಬೆನ್ಸ್ ಕಾರ್ ಇರ್ಬೋದು, ಮತ್ತೆ ಬೆನ್ಸ್ ಇರ್ಬೋದು, ಮತ್ತೆ ಹಾಡಿ ಇರ್ಬೋದು, ಹಾಗೂ BMW ಕಾರುಗಳನ್ನ ಹಡ ಇಟ್ಕೊಂಡು ಹಣವನ್ನು ಕೊಡ್ತಾ ಇದ್ದ. 10% ರೀತಿ ಒಂದು ಬಡ್ಡಿ ವ್ಯವಹಾರನ ಮಾಡ್ತಿದ್ದ ಅಂತೇಳಿ ಈಗ ತನಿಖೆಯಿಂದ ಗೊತ್ತಾಗಿರುವಂತದ್ದು. ಮತ್ತೆ ಈತನ ಬಳಿ ಹಡ ಇಟ್ಟದಂತ ಒಂದು ದುಬಾರಿ ಬೆಲೆ ವಾಚ್ ಅನ್ನ ಗಿಫ್ಟ್ ಆಗಿ ಕೊಡ್ಬೇಕು ಅಂತೇಳಿ ಓರ್ವ ನಟಿ ಸಹ ಆತನ ಹಿಂದೆ ಬಿದ್ದಿದ್ಲು ಅಂತೇಳಿ ಒಂದು ತನಿಖೆಯಿಂದ ಗೊತ್ತಾಗಿರುವಂತದ್ದು. ಅದರಿಂದ ಈಗಾಗಲೇ ಪೊಲೀಸರು ಸಹ ಒಂದು ವೈಭವ್ ಜೈನ್ ಇಂದ ಮತ್ತಷ್ಟು ಒಂದು ಮಾಹಿತಿಯನ್ನ ಕಲೆಕ್ಟ್ ಮಾಡ್ತಿರೋದು.
ಓಕೆ
ಈಗ ನೋಡ್ಬೋದು ನಾವು ಆರೋಪಿಯನ್ನ ಈಗ ಒಂದು ಪೊಲೀಸರು ಒಂದು ವಿಚಾರಣೆ ಸಲುವಾಗಿ ಏನು ಸುಬ್ರಹ್ಮಣ್ಯನನ್ನ ಕರ್ಕೊಂಡು ಹೋಗ್ತಿರೋದನ್ನ ನಾವು ನೋಡ್ತಾ ಇದ್ವಿ. ಆತ ಈಗಾಗಲೇ ನಿನ್ನೆ ಸಂಜೆ ಆತನನ್ನ ಸಹಕಾರ ನಗರದಲ್ಲಿ ಬಂಧಿಸಿರೋದ್ರಿಂದ ಆತನನ್ನು ಪೊಲೀಸರು ವಶಕ್ಕೆ ಪಡ್ಕೊಂಡಿದ್ದಾರೆ. ಮತ್ತೆ ಹೆಚ್ಚಿನ ಒಂದು ವಿಚಾರಣೆ ಮತ್ತೆ ಆತನ ಒಂದು ಮೆಡಿಕಲ್ ಚೆಕಪ್ಗೋಸ್ಕರ ಈಗ ಆತನನ್ನ ಆಸ್ಪತ್ರೆಗೆ ಕರ್ಕೊಂಡು ಹೋಗೋದಕ್ಕೂ ಸಹ ಮುಂದಾಗಿದ್ದಾರೆ. ಈಗಾಗಲೇ ಆತನನ್ನ ಒಂದು ಮೆಡಿಕಲ್ ಚೆಕಪ್ಗೆ ಕರ್ಕೊಂಡೋಗಿ ನಂತರ ಪೊಲೀಸರು ಹೆಚ್ಚು ಆತನನ್ನು ವಶಕ್ಕೆ ಪಡ್ಕೊಳ್ತಾರೆ. ಮತ್ತೆ ಹೆಚ್ಚಿನ ವಿಚಾರಣೆ ಇದೆ. ಮತ್ತೆ ಈಗಾಗಲೇ ಆತನ ಜೊತೆ ಓರ್ವ ನಟಿ ಸಹ 3-4 ಬಾರಿ ಭೇಟಿಯನ್ನು ಕೊಟ್ಟಿದ್ರು. ಅವರ ಮನೆಗೆ ಫ್ಲಾಟ್ಗೆ ಭೇಟಿ ಕೊಟ್ಟು ಒಂದು ಏನು ವ್ಯವಹಾರ ಸಂಬಂಧ ಭೇಟಿ ಕೊಟ್ಟಿದ್ರು ಅಂತೇಳಿ ಒಂದು ತನಿಖೆಯಿಂದ ಗೊತ್ತಾಗಿರೋದ್ರಿಂದ ಹೆಚ್ಚಿನ ವಿಚಾರಣೆ ಅಗತ್ಯ ಇದೆ ಅಂತೇಳಿ ಆತನನ್ನ ವಶಕ್ಕೆ ಪಡ್ಕೊಂಡಿರೋದು. ಈಗಾಗಲೇ CCB ಪೊಲೀಸರು ಆತನನ್ನ ಬೇರೆ ಒಂದು ಏನು KC general ಆಸ್ಪತ್ರೆಗೆ ಕರ್ಕೊಂಡೋಗಿ ಅಲ್ಲಿ ಒಂದು ವೈದ್ಯಕೀಯ ಪರೀಕ್ಷೆ ನಡೆಸೋದಕ್ಕೂ ಸಹ ಈಗ ಮುಂದಾಗಿರುವಂತದ್ದು. ಏನು ಈಗಾಗಲೇ ನಿನ್ನೆ ಸಂಜೆಯಿಂದಲೂ ಸಹ ಆತನನ್ನ ಪೊಲೀಸರು ವಿಚಾರಣೆಗೆ ಒಳಪಡಿಸಿದ್ದಾರೆ. ಸಾಕಷ್ಟು ಮಾಹಿತಿಗಳನ್ನು ಸಹ ಕಲೆಕ್ಟ್ ಮಾಡಿರುವಂತದ್ದು. ಯಾಕಂದ್ರೆ ವೈಭವ್ ಜೈನ್ ಇರ್ಬೋದು, ಸಂತೋಷ್ ಇರ್ಬೋದು, ಮತ್ತೆ ಸಾಕಷ್ಟು ವ್ಯವಹಾರವನ್ನ ಈತ ನಗರದಲ್ಲಿ ನಡೆಸ್ತಾ ಇದ್ದಾನೆ. ಏನು ಕೆಲವು ಪ್ರಾಪರ್ಟಿಗಳನ್ನ ಮತ್ತೆ ರೆಸಾರ್ಟ್ಗಳನ್ನ ಲೀಸ್ಗೆ ಹಾಕೊಂಡು ಅಲ್ಲಿ ಆತ ಒಂದು ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡ್ತಾ ಇದ್ದ ಅಂತ ಹೇಳಿ ಈಗ ಗೊತ್ತಾಗಿರುವಂತದ್ದು. ಈಗ ನೋಡ್ಬೋದು ಇಲ್ಲಿ ಮೂವರು ಆರೋಪಿಗಳು ಸಹ ಎಲ್ಲರೂ ಇದ್ದಾರೆ. ಎಲ್ಲರೂ ಸಹ ಈಗ ಮೆಡಿಕಲ್ ಚೆಕಪ್ಗೆ ಕರ್ಕೊಂಡೋಗಿ ನಂತರ ಮತ್ತೆ ವಾಪಸ್ ಕರ್ಕೊಂಡು ಬರೋದಕ್ಕೆ ಈಗ ಪೊಲೀಸರು ಮುಂದಾಗಿರುವಂತದ್ದು. ಏನು ಆರೋಪಿಗಳಲ್ಲಿ ಈಗಾಗಲೇ ಸುಬ್ರಹ್ಮಣ್ಯನ್ ಸ್ವಾಮಿಯ ಮುಖ್ಯ ಪ್ರಮುಖ ಪಾತ್ರಧಾರಿ ಅಂತೇಳಿ ಈಗ CCB ಪೊಲೀಸರು ಒಂದು ಆತನನ್ನ ಹೆಚ್ಚಿನ ಒಂದು ತನಿಖೆಯನ್ನ ಒಳಪಡಿಸಿರುವಂತದ್ದು. Navita.
Okay, thank you Muniraju ಡೀಟೇಲ್ಸ್ಗೆ.